Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೇ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ವಿಶೇಷ ತಂತ್ರ ಯಾವುದು? ನೀವು ಈ ತಂತ್ರವನ್ನು ಉಪಯೋಗಿಸಿಕೊಂಡು ನೀವು ನಿಮ್ಮ ಶತ್ರುಗಳನ್ನು ದೂರ ಮಾಡ್ಬೋದು, ನಿಮ್ಮ ಶತ್ರುವನ್ನು ಶಮನ ಮಾಡ್ಬೋದು, ನೀವು ನಿಮ್ಮ ಇಚ್ಛೆ ಏನಿದೆ ಅದನ್ನು ಈಡೇರಿಸ್ಕೋಬೋದು, ನೀವು ಇಷ್ಟಪಟ್ಟವ್ರನ್ನ ಆಕರ್ಷಣೆ ಮಾಡ್ಬೋದು, ಇಷ್ಟಪಟ್ಟವ್ರನ್ನ ಪಡ್ಕೊಳ್ಬೋದು, ನೀವು ಹಣವನ್ನು ಆಕರ್ಷಣೆ ಮಾಡ್ಬೋದು, ದುಡ್ಡನ್ನು ಆಕರ್ಷಣೆ ಮಾಡ್ಬೋದು. ನಿಮ್ಮ ಇಚ್ಛೆ, ನೀವು ಒಟ್ಟಾರೆ ಹೇಳಬೇಕು ಅಂದರೆ ನಿಮ್ಮ ಏನಿದೆ ನಿಮ್ಮ ಇಚ್ಛೆ ಅದನ್ನು ನೀವು ಈಡೇರಿಸ್ಕೊಳ್ಬೋದು. ಅಷ್ಟು ಪವರ್ಫುಲ್ ಅಂತ ಪವರ್ಫುಲ್ ತಂತ್ರ ಇದು. ನೀವು ನಿಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ಳುವಂಥ ವಿಶೇಷ ತಂತ್ರವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ನೀವು ಏನು ಬೇಕಾದರೂ, ಏನನ್ನ ಬೇಕಾದರೂ ನೀವು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು Jaadu tantra, ಲವಂಗ ತಂತ್ರ. ಹೇಗೆ ಅಂತಂದರೆ, ನೀವು ನಿಮ್ಮ ಲೈಫಲ್ಲಿ ಯಾವ ಉದ್ದೇಶವನ್ನು ಇಟ್ಕೊಂಡು ನೀವು ಇದನ್ನು ಮಾಡ್ತೀರೋ ಖಂಡಿತ ಆ ಉದ್ದೇಶ ಈಡೇರೇ ಈಡೇರುತ್ತೆ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಸರಿನಾ? ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಐದು ಲವಂಗ, ಒಂದು ಚಿಕ್ಕ ನಿಂಬೆಹಣ್ಣು, ಕೆಂಪು ದಾರ, ಈ ಮೂರನ್ನು ತಯಾರು ಮಾಡಿಟ್ಕೊಳ್ಳಿ. ನೀವೇನು ಮಾಡಬೇಕು ಅಂದರೆ, ನಿಂಬೆ ಹಣ್ಣಿಗೆ ಮಧ್ಯದಲ್ಲಿ, ನಿಂಬೆ ಹಣ್ಣಿನ ಮಧ್ಯದಲ್ಲಿ ಒಂದು ಅರ್ಧ ಇಂಚಿನಷ್ಟು ಕತ್ತರಿಸ್ಬೇಕು, ಕುಯ್ಬೇಕು. ಹೀಗೆ ಕೂದ್ಬಿಟ್ಟು ಐದು ಲವಂಗವನ್ನು ನಿಂಬೆ ಹಣ್ಣಿನ ಒಳಗೆ ಚುಚ್ಚಬೇಕು, ಸರಿನಾ? ಲೈನಾಗಿ ಚುಚ್ಕೊಂಡು ಬನ್ನಿ. ಇಲ್ಲ ಎಷ್ಟು ಅಗಲಕ್ಕೆ ಕೂದಿರ್ತೀರೋ ಐದು ಹೋಗೋ ಅಷ್ಟು ಒಳ ಅಷ್ಟು ಅಗಲಕ್ಕೆ ಮಾತ್ರ ಅದನ್ನು ಕತ್ತರಿಸಿ ಐದು ಲವಂಗವನ್ನು ಅದರೊಳಗಡೆ ಹಾಕ್ಬಿಟ್ಟು ಕೆಂಪು ದಾರವನ್ನು ನಿಂಬೆಗೆ ಸುತ್ತಬೇಕು, ಸರಿನಾ? ಸುತ್ತಬಿಟ್ಟು ನೀವು ನಿಮ್ಮ ಇಚ್ಛೆಯನ್ನು ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆ ಏನಾಗಿರುತ್ತೆ? ಶತ್ರು ನಿವಾರಣೆ ಆಗಬೇಕಾ, ದುಡ್ಡು ನಿಮ್ಮ ಹತ್ರ ಬರಬೇಕಾ, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕಾ, ನಿಮ್ಮ ಆಸೆ ಈಡೇರಬೇಕಾ, ನೀವು ಇಷ್ಟಪಟ್ಟವರು ನಿಮಗೆ ವಶ ಆಗಬೇಕಾ, ಅವರು ನಿಮ್ಮ ಹತ್ರ ವಾಪಸ್ ಬರಬೇಕಾ, ನೀವು ಪ್ರೀತಿಸೋದು ನಿಮ್ಗೆ ಸಿಕ್ಕಬೇಕಾ, ನಿಮಗೆ ಏನಾಗಬೇಕು, ಯಾವ ಉದ್ದೇಶ ಈಡೇರಬೇಕು, ಯಾವುದಾದ್ರೂ ಸರಿ ನೀವು ಇದರಲ್ಲಿ ಮಾಡ್ಕೋಬೋದು. ನಿಮ್ಮ ಇಚ್ಛೆಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಆ ನಿಂಬೆ ಹಣ್ಣಿಗೆ ಕೆಂಪು ದಾರವನ್ನು ಏಳು ಸುತ್ತು ಸುತ್ತಬೇಕು, ಸರಿನಾ? ಏಳು ಸುತ್ತು ಸುತ್ತಬಿಟ್ಟು ಗಂಟು ಹಾಕಿ ನಿಮ್ಮ ಇಷ್ಟವನ್ನು, ನಿಮ್ಮ ಇಚ್ಛೆಯನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆ ಈಡೇರಬೇಕು, ಯಾವ ಕೆಲಸ ಆಗಬೇಕು ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದನ್ನ ಕೇಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಕೇಳ್ಕೊಳ್ಳಿ. ಆಮೇಲೆ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ನೀವು ಪಠನೆ ಮಾಡಬೇಕಾಗತ್ತೆ. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ, ಇಲ್ಲ ಅಂದರೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಮ ಇಚ್ಛಾ ಪೂರ್ಣಂ ಭವತು ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಮ ಇಚ್ಛಾ ಪೂರ್ಣಂ ಭವತು ಸ್ವಾಹ. ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ನಿಮ್ಮ ಇಚ್ಛೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂದರೆ, ಆ ನಿಂಬೆ ಹಣ್ಣನ್ನು ನೀವು ಹೊರಗಡೆ ಹೋಗಿ, ನೀವು ಅದೇ ಟೈಮಲ್ಲಿ ಮಾಡಿದ್ಮೇಲೆ ಹೊರಗಡೆ ತೊಗೊಂಡೋಗಿ ಯಾರಿಗೂ ಕಾಣದೇ ಇರೋ ಹಾಗೆ, ಸರಿನಾ? ಯಾರಿಗೂ ಯಾರ ಜನ ಓಡಾಡೋ ಅಂತ, ಈಗ ಮೂರು ಕೂಡಿದ ದಾರಿ ಇರುತ್ತಲ್ಲ, ಮೂರು ಕೂಡಿದ ದಾರಿ ಅಥವಾ ನದಿ ಇದ್ದರೆ ನದಿಗೆ ಹಾಕ್ಬಿಟ್ಟು ಬಂದ್ಬಿಡಿ, ತಿರುಗಿ ನೋಡಬಾರ್ದು, ಸರಿನಾ? ತಿರುಗಿ ನೋಡ್ದೇ ಈ ಕೆಲಸವನ್ನು ಮಾಡಿ. ನಿಮ್ಮ ಇಚ್ಛೆ ಏನಿದೆ ಅದನ್ನು ನೀವು ಈಡೇರಿಸ್ಕೋಬೋದು. ಸ್ನೇಹಿತರೆ, ಇದನ್ನು ಯಾವ ದಿನ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಶುದ್ಧವಾಗಿ ಸ್ನಾನ ಮಾಡಿ, ಮನೆ ಸ್ವಚ್ಛ ಮಾಡಿ, ಫಸ್ಟು ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ನೀವು ಸೋಮವಾರ ಮತ್ತು ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ನೀವು ನಂಬಿಕೆಯಿಂದ ನೀವು ಇದನ್ನು ಮಾಡಿ. ಮಿನಿಮಮ್ ಹನ್ನೊಂದು ದಿನದವರೆಗೆ ನೀವು ಇದನ್ನು ಮಾಡಬೇಕಾಗತ್ತೆ ಕಂಟಿನ್ಯೂಸ್ ಆಗಿ. ಇವತ್ತು ಯಾವ ದಿನ ಯಾವ ಟೈಮಲ್ಲಿ ಮಾಡ್ತೀರಾ, ಇವತ್ತು ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಯಾವ ಟೈಮಲ್ಲಿ ಮಾಡ್ತೀರಾ ಆ ಟೈಮಲ್ಲಿ ನೀವು ಇದನ್ನು ಮಾಡಬೇಕಾಗತ್ತೆ. ಮತ್ತು ನಾಳೆನೂ ಇದೇ ಟೈಮ್ಗೆ ನೀವು ಅದನ್ನು ಮಾಡಬೇಕಾಗತ್ತೆ, ಸರಿನಾ? ನೀವು ಕಂಟಿನ್ಯೂಸ್ ಆಗಿ ಹನ್ನೊಂದು ದಿನನೂ ಮಾಡಿ, ನಂಬಿಕೆಯಿಂದ ಮಾಡಿ. ನಿಮ್ಮ ಕೆಲಸ ಏನಿದೆ, ನಿಮ್ಮ ಇಚ್ಛೆ ಏನಿದೆ ಅದು ಈಡೇರಬೇಕು, ಅದು ಈಡೇರಬೇಕು, ಈಡೇರೇ ಈಡೇರುತ್ತೆ ಅನ್ನೋ ನಂಬಿಕೆಯಿಂದ ನೀವು ಈ ತಂತ್ರವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ ಉದ್ದೇಶ ದೊಡ್ಡದಾಗಿತ್ತು ಅಂದರೆ, ನಿಮ್ಮ ಇಚ್ಛೆ ದೊಡ್ಡದಾಗಿತ್ತು ಅಂದರೆ, ದುಡ್ಡಿನ ವಿಷಯದಲ್ಲಾಗಲಿ, ಪ್ರೀತಿ ಪ್ರೇಮದ ವಿಷಯದಾಗಲಿ, ಶತ್ರುವಿನ ವಿಷಯದಲ್ಲಾಗಲಿ, ಶತ್ರು ಶಮನವಾಗಬೇಕು ಅನ್ನೋ ವಿಷಯದಲ್ಲಾಗಲಿ, ಯಾವ್ದಾದ್ರು ವಿಷಯದಲ್ಲಿ ಅದು ದೊಡ್ಡ ಇಷ್ಟು ಇದನ್ನು ಇಪ್ಪತ್ತೊಂದು ದಿನದವರೆಗೆ ಆದರೂ ಮಾಡಿ. ಪ್ರತಿದಿನ ಒಂದು ನಿಂಬೆಹಣ್ಣು, ಸರಿನಾ? ದಿನಕ್ಕೊಂದು ನಿಂಬೆಹಣ್ಣನ್ನು ತಗೊಂಡು ನೀವು ಮಾಡಬೇಕಾಗತ್ತೆ. ಮತ್ತೆ ಒಂದೇ ನಿಂಬೆಹಣ್ಣನ್ನ ಇಟ್ಕೊಂಡು ಮಾಡಬೇಕಾ ಅಂತ ಮಾತ್ರ ಕೇಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿದಿನ ಒಂದೊಂದು ನಿಂಬೆಹಣ್ಣನ್ನು ತಗೊಂಡು ನೀವು ಈ ತಂತ್ರವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಹೇಳಿ, ಸರಿನಾ? ಕಂಟಿನ್ಯೂಸ್ ಆಗಿ ಸೇಮ್ ಟೈಮಿಂಗ್ಸಲ್ಲಿ ಮಾಡೋದ್ರಿಂದ ಪವರ್ ಜಾಸ್ತಿ ಇರುತ್ತೆ. ಭಕ್ತಿಯಿಂದ, ನಂಬಿಕೆ, ಶ್ರದ್ಧೆಯಿಂದ ನೀವು ಈ ತಂತ್ರವನ್ನು ಮಾಡಿ. ಜೊತೆಗೆ ಒಂದೇ ಉದ್ದೇಶವನ್ನು ಫಸ್ಟು ಇಟ್ಕೊಳ್ಳಿ, ಸರಿನಾ? ಇವತ್ತೊಂದು ಉದ್ದೇಶ, ನಾಳೆ ಒಂದು ಉದ್ದೇಶ, ಮತ್ತೆ ನಾಳಿದ್ದು ಇನ್ನೊಂದು ಉದ್ದೇಶ ಅಂತ ನೀವು ಬದಲಾಯಿಸ್ಕೊಳ್ಳೋ ಹಾಗಿಲ್ಲ. ಒಂದು ಉದ್ದೇಶಕ್ಕೆ ನೀವು ಶುರು ಮಾಡಿದ್ಮೇಲೆ ಅದೇ ಉದ್ದೇಶನ, ಅದೇ ಇಚ್ಛೆನ ಈಡೇರೋ ಹಾಗೆ ನೀವು ಮಾಡಬೇಕಾಗತ್ತೆ. ಅದನ್ನೇ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಇವತ್ತು ನನಗೆ ಇಷ್ಟು ದುಡ್ಡು ಬೇಕು ಅಂತನೋ, ಇವತ್ತು ನನಗೆ ಇಷ್ಟಪಟ್ಟಿದವರು ನನಗೆ ಸಿಗಬೇಕು, ಅವ್ರು ನನಗೆ ಫೋನ್ ಮಾಡಲೇಬೇಕು ಅಂತನೋ, ಯಾವ್ದಾದ್ರು ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ಉದ್ದೇಶವನ್ನು ನೀವು ಇಟ್ಕೊಂಡ್ಮೇಲೆ ಇವತ್ತು ಯಾವ ಉದ್ದೇಶಕ್ಕೆ ನೀವು ಇದನ್ನು ಮಾಡಿರ್ತೀರೋ ಅದೇ ಉದ್ದೇಶಕ್ಕೆ ನೀವು ಇಪ್ಪತ್ತೊಂದು ದಿನನೂ ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಏಳು ದಿನ ಹನ್ನೊಂದು ದಿನ ಮಾಡಿ. ಅದರಲ್ಲಿ ಏನಾದರೂ ನಿಮಗೆ ಏನಾದರೂ ಒಂದು ರಿಸಲ್ಟ್ ಬಂತು ಅಂತಂದರೆ, ಸರಿನಾ, ಬಂತು ಅಂತಂದರೆ ನಿಮಗೆ ಗೊತ್ತಾಗುತ್ತೆ ಮುಂದಕ್ಕೆ ಏನು ಮಾಡಬೇಕು ಅಂತ. ಅಕಸ್ಮಾತ್ ರಿಸಲ್ಟ್ ಬಂದಿಲ್ಲ ಅಂದರೆ, ದೊಡ್ಡ ಉದ್ದೇಶ ಆಗಿದ್ರೆ ಸ್ವಲ್ಪ ಟೈಮ್ ಅಂತೂ ಹಿಡಿಯುತ್ತೆ. ಇಪ್ಪತ್ತೊಂದು ದಿನ ನೀವು ಮಾಡ್ಕೊಂಡೋಗಿ ಕಂಟಿನ್ಯೂಸ್ ಆಗಿ ಮಾಡಿ, ಸರಿನಾ? ಇನ್ನೊಬ್ಬರು ಮಾತು ಕೇಳಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಎರಡೆರಡು ಮನ್ಸು ಇಟ್ಕೊಂಡು ಮಾಡಬೇಡಿ, ಯಾರಿಗೂ ಹೇಳಬೇಡಿ, ಸರಿನಾ? ನೀವು ಏನೇ ಮಾಡಿದ್ರು ಯಾರಿಗೂ ಹೇಳಬೇಡಿ. ಮೊದಲೇ ಹೇಳಿಬಿಟ್ಟು ನೀವು ಈ ಯಾರಿಗೂ ಡಿಸ್ಟರ್ಬ್ ಮಾಡಬೇಡಿ ಆ ಟೈಮಲ್ಲಿ ಅಂತ ಹೇಳಿಬಿಟ್ಟೆ ನೀವು ಶುರು ಮಾಡಿ, ಸರಿನಾ? ನಿಮ್ಮ ಇಚ್ಛೆಯನ್ನು, ನಿಮ್ಮ ಉದ್ದೇಶವನ್ನು ಈಡೇರಿಸ್ಕೊಳ್ಳೋಕ್ಕೆ ನೀವು ಈ ತಂತ್ರವನ್ನು ನೀವು ಮಾಡಲೇಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ ಸ್ನೇಹಿತರೆ.
ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಷನ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಸರಿನಾ? ಹೊಸಬ್ರಾಗಿದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಸರಿನಾ? ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಿಮಗೆ ಲಾಸು. ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾನು ಬಲವಂತ ಯಾರಿಗೂ ಮಾಡಲ್ಲ, ನನಗೆ ಬಲವಂತ ಬೇಕಾಗಿಲ್ಲ. ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಆಸೆ ಪಟ್ಟು ಸಿಗಬೇಕು, ನಿಮ್ಮ ಕಷ್ಟಗಳು ದೂರ ಆಗಬೇಕು ಅಂತಂದರೆ ನನ್ನನ್ನು ನೋಡಿ ನೀವು ಪ್ರಯತ್ನ ಮಾಡ್ಬೋದು. ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ನನಗೆ ನಂಬಿಕೆ ಇದೆ. ನನ್ನಿಂದ ಒಂದಷ್ಟು ಜನಕ್ಕೆ ನಾವು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ, ಸರಿನಾ? ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನನ ಬದಲಾಯಿಸ್ಕೋಬೇಕಾ? ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತೆ ನಾನು ವಿಶೇಷ ತಂತ್ರದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.